ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಧಾರವಾಡ ವತಿಯಿಂದ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಆಡಳಿತ ಕಚೇರಿ ಸಭಾಂಗಣದಲ್ಲಿ ಭೂದರ ಸಲಹಾ ಸಮಿತಿ ಸಭೆ ಆಯೋಜಿಸಲಾಗಿತ್ತು. ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯು ರೈತರ ಫಲವತ್ತಾದ ಜಮೀನು ಸ್ವಾಧೀನಕ್ಕೆ ಮುಂದಾಗಿರುವುದು ಕೈಗಾರಿಕೋದ್ಯಮ ಅಭಿವೃದ್ಧಿಯಾಗುತ್ತದೆ, ಆದರೆ ರೈತರು ಬದುಕು ಬೀದಿಗೆ ಬೀಳುತ್ತದೆ. ಆದ್ದರಿಂದ ರೈತರ ಜಮೀನುಗಳಿಗೆ ಹಣದ ಬದಲು ರೈತರಿಗೆ ಜಮೀನು ಹಾಗೂ ಸಹಾಯಧನ ನೀಡಬೇಕು ಎಂದು ರೈತರು ಜಿಲ್ಲಾಧಿಕಾರಿಗಳ ಮುಂದೆ ವಾದ ಮಂಡಿಸಿದ್ರು.
ಆಯ್ತು, ಸಮಾಧಾನವಾಗಿ ಮಾತಾಡೋದು, ಪರಿಹಾರ ಕಂಡುಕೊಳ್ಳೋಣ ಅಂತ ದಯವಿಟ್ಟು ಕುತ್ಕೊಳ್ರಿ ಎಲ್ಲರೂ.
ಆಯ್ತು, ಇದು ರೇಟಿಗೆ ಸಂಬಂಧಪಟ್ಟಂಗ ಮೇಡಮ್, ಒಂದ್ ನಮ್ದು ಏನಂದ್ರೆ, ಒಂದ್ ನಿಮಿಷ, ಈಗ ರೈತರ ಸಂಬಂಧಪಟ್ಟಂಗ ನೌಕರಿ ಕೊಡ್ತಾರಂತಂದ್ರು ನೌಕರಿಯನ್ನ ತಮ್ಮ
ಇಲ್ಲಿ ಒಂದು ನಿಮಿಷ. ಇದರಲ್ಲಿ ರೈತರಿಗೆ ಯಾರಿಗೆ ಲ್ಯಾಂಡ್ ಅಕ್ವೈರ್ ಮಾಡ್ತೀವಿ ತಮಗೆಲ್ಲ ಗೊತ್ತಿದೆ. ಎರಡು ಆಪ್ಷನ್ ಇದೆ. ಒಂದು ಕಾನೂನು ಪ್ರಕಾರ 2013 ಕಾಯ್ದೆ ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಪ್ರಕಾರ ಹೋಗಿದ್ರೆ ಇದೇನು ನಾವು ಇವತ್ತು ಹೇಳಿದ್ವಿ ಅದು ಪರಿಹಾರ ನಿಮಗೆ ಸಿಗ್ತದೆ. ಒಮ್ಮೆ ನಿಮಗೆ ಅದು ಸಾಲ್ತಾ ಇಲ್ಲ, ಅದು ಸರಿ ಇಲ್ಲ, ಅನ್ಯಾಯ ಆಗಿದೆ ಅಂದಾಗ ನೀವು ಸಕ್ಷಮ ಪ್ರಾಧಿಕಾರಿ ಹತ್ರ ಅಪೀಲ್ ಸಲ್ಲಿಸ್ಕೊಂಡು ಆಮೇಲೆ ಅಲ್ಲಿಗೂ ಕೂಡ ಡೇಟ್ ಫಿಕ್ಸ್ ಮಾಡುವ ಅವಕಾಶ ಈಗಲೂ ಇದೆ. ಆದರೆ ಇದು ಸುಮಾರು ರೈತರಿಗೆ ಸಂಬಂಧಪಟ್ಟ ವಿಷಯ ಇರೋದ್ರಿಂದ ಎಲ್ಲರೂ ಕೋರ್ಟು ಕಚೇರಿಯನ್ನು ಅಲೆದಾಡೋದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ನೇರವಾಗಿ ಒಂದು ದರ ಸಂಧಾನ ಮಾಡಿ ಒಂದು ಅಮೌಂಟನ್ನು ನಿಗದಿಪಡಿಸಿದ್ರೆ ನಿಮಗೂ ಕೂಡ ತಕ್ಷಣ ಅದು ಪರಿಹಾರ ಸಿಗ್ಬೋದು. ಪ್ಲಸ್ ನಾವು ಕೋರ್ಟಿಗೆಲ್ಲ ಅಲೆದಾಡೋದು ತಡೆಗಟ್ಟಬಹುದು. ಬಟ್ ಆದರೆ ಇವತ್ತು ನಾವು ಏನು ಫಿಕ್ಸ್ ಮಾಡ್ತೀವಿ ಅದನ್ನು ತಮಗೆ ಒಪ್ಪಿಗೆ ಇಲ್ಲದೇ ಇದ್ದರೆ ನಾವು ಆ ಮೋಡನ್ನು, ಆ ಆಪ್ಷನನ್ನು ಸೆಲೆಕ್ಟ್ ಮಾಡೋದು ಈಗಲೂ ಅವಕಾಶ ಇದೆ.
ಒಟ್ಟು 6 ವಿಲೇಜ್ನಲ್ಲಿ ನ್ಯಾಷನಲ್ ಹೈವೇಗೆ ಹೊಂದಿಕೊಂಡಿರುವಂತಹ ಏನು ಅಬೆಟಿಂಗ್ ಇರುವಂತಹದ್ದಕ್ಕೆ 90 ಲಕ್ಷವನ್ನ ಫಿಕ್ಸ್ ಮಾಡಿದ್ದಾರೆ. ಎರಡನೇದಾಗಿ ಹಿಂದ್ಗಡೆ ಇರುವಂತಹದ್ದಕ್ಕೆ ಯಾವುದು ಒಳಗಡೆ ಇದ್ದ ಜಮೀನಿಗೆ 45 ಲಕ್ಷವನ್ನ ಫಿಕ್ಸ್ ಮಾಡಿದ್ದಾರೆ. ಇದಕ್ಕೆ ಯಾವ ರೈತರುಗಳು ಕೂಡ ಒಪ್ಪದೇ ಇರೋದ್ರಿಂದ ಈಗ ಒಪ್ಪದೇ ಇರೋದನ್ನ ಬೋರ್ಡ್ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತಂದು ಅದನ್ನ ಸೂಕ್ತ ತೀರ್ಮಾನ ತಗೊಳ್ತಾರೆ ಅಂತ ಹೇಳಿ
ಸ್ವಾಧೀನಪಡಿಸಿಕೊಂಡ ಜಮೀನು ಎಷ್ಟಿದೆ ಅಷ್ಟು ಬೇರೆ ಕಡೆ ಜಮೀನು ನೀಡಿ. 1 ಎಕರೆಗೆ 16 ಲಕ್ಷ ಸರಿಯಾದ ದರ ಅಲ್ಲ, ಇದನ್ನು ಒಪ್ಪುವುದಿಲ್ಲ. ವೈಜ್ಞಾನಿಕವಾಗಿ ದರ ನಿಗದಿ ಮಾಡಿ ಎಂದು ಆಕ್ರೋಶಭರಿತರಾಗಿ ರೈತ ಮಾತನಾಡಿದ್ರು.
ಅಂದ್ಮೇಲೆ ಫ್ಯಾಕ್ಟ್ರಿ ಕಟ್ಟೋದು ನಡು ಹೊಲ್ದಾಗಲ್ಲ, ಕಿಮ್ಮತ್ ಫ್ಯಾಕ್ಟ್ರಿ ಬರ್ತೈತೆ, ರೋಡಿಗೆ ಬೇಕು, ಎರಡು ಬೇಕು, ಎರಡು ಈಕ್ವಲ್ ಅಲ್ಲ. ಈಗ ಫ್ಯಾಕ್ಟ್ರಿ ಕಟ್ಟೋ ಜಾಗ ನಡು ನಮ್ಮ ಜಾಗ ಅಂತ ತಿಳ್ಕೊರಿ.
ಇವತ್ತೇನಾತ್ರಿ ಸರ? ಇವತ್ತೇನು ಒಪ್ಪಿಗೆ ಇಲ್ಲ ನಿಮ್ ರೈತರದ್ದು ಹೆಂಗೆ?
ಏನಿಲ್ಲ ನಮ್ಗೇನಿಲ್ಲ, ಇದು 45 ಲಕ್ಷಕ್ಕೆ ಒಪ್ಪಿಗಿಲ್ಲ.
ಎಷ್ಟು ಬಂದ್ರೆ ನೀವು ಕೊಡ್ತೀರಿ?
ಈಗ ರೋಡ್ಗೆ ಏನ್ ಮಾಡ್ಯಾರಲ್ಲ 90 ಲಕ್ಷ, ಅದ ಇದಕ್ಕೆ ಮಾಡ್ಲಿ, ಎಲ್ಲಕ್ಕೂ ಸೇಮ್ ಒಂದೇ ರೇಟ್ ಮಾಡ್ಲಿ.
ಸೇಮ್ ಮಾಡಿದ್ರೆ ನೀವು ಒಪ್ಕೋತೀರಿ?
ಸೇಮ್ ನಮ್ಗೆ ಆಕ್ಚುಲಿ ರೈತರ ಬೇಡಿಕೆ ಒಂದ್ರ ಮೇಲೆ ಐತಿ, 1 ಕೋಟಿ ಮೇಲೆ.
ರೈತರ ಬೇಡಿಕೆ 1 ಕೋಟಿ ಮೇಲೆ ಐತಿ. ನಾವೆಷ್ಟು ಸರ್ಕಾರ ಕೊಡುದಿಲ್ಲ, ಅವ್ರ ಎಷ್ಟು ನಮ್ಗೆ ಒಪ್ಪಿಗಿರಂಗಿಲ್ಲ. ಎರಡಕ್ಕೂ ಸಾಮಾನ್ಯವಾಗಿ ಯೋಗ್ಯವಾಗಿ ಹೊಲದ ಸ್ಥಾನಿಕ ಚೌಕಾಸಿ ಮಾಡಿ, ಅದ್ರೊಳಗೆ ಏನೇ ಪೀಕ್ ಇತ್ತು ಅನ್ನೋದು ನೋಡ್ಕೊಂಡು, ಭೂಮಿ ವ್ಯಾಲ್ಯೂಷನ್ ಮಾಡ್ಕೊಂಡು, ರೋಡಿಗೆ ಹೆಚ್ಚಿನ ನಡು ಭೂಮಿಗೆ ಎಲ್ಲಕ್ಕೂ ಕೂಡ ಒಂದೇ ಸಮ ರೇಟ್ ಮಾಡ್ಬೇಕು ಅವ್ರು.
ಸಭೆಯಲ್ಲಿ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾಪ್ರಭು, ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಅಧಿಕಾರಿ ದಯಾನಂದ್ ಭಂಡಾರಿ ಸೇರಿದಂತೆ ಹಲವರು ಸಭೆಯಲ್ಲಿ ಭಾಗವಹಿಸಿದ್ರು. 9 Live News, Dharwad.